ರಿಯಾಕ್ಷನ್ ನೋಡಿ.
ಇನ್ನೂ ಒಂದು ಬಾಂಬ್ ಐತೆ, ಇದು ರಗಡು ಬಾಂಬು. ಏ ಹಬ್ಬ ಹಬ್ಬ, ಹ್ಯಾಪಿ ದೀಪಾವಳಿ. ಫೈನಲಿ ಪಟಾಕಿ ಹಸಿ ಕೈ ಸುಟ್ಟೋಯ್ತು, ಉಗ್ರೆಲ್ಲ ಸುಟ್ಟೋಯ್ತು.
ತಿರ್ಸು ಗುರು. ಉಪ್ಪಂ ಬೆಚ್ಚ ಬಿದ್ರು Shashank ಅವರು.
ದಿನವು ದೀಪಾವಳಿ ಓ. So fam, welcome back to my YouTube channel. So fam, ಇವತ್ತಿನ ವ್ಲಾಗ್ ಏನಂದರೆ ದೀಪಾವಳಿ ಹಬ್ಬದಲ್ಲಿ ಮಿಕ್ಕಿರೋ ಪಟಾಕಿ ಇತ್ತು. ಸೊ ಇವತ್ತು ಎರಡನೇ ಕಾರ್ತಿಕ್ ಸೋಮವಾರ, ಮಿಕ್ಕಿರೋ ಪಟಾಕಿನ ಹೊಡಿಯೋದ ಬನ್ನಿ. ಇದೆ ಇಷ್ಟೇ ಮಿಕ್ಕಿರೋದು ಪಟಾಕಿ. ತಾ ಇಟ್ಕ.
ಸಿಗರೇಟ್
ಹಾಂ.
ಏನಿಲ್ಲ.
ಸೊ ಫ್ಯಾಮ್, ನಾನು ಇನ್ನೂ ಅಂಗಡೀಲಿದ್ದೀನಿ. ಟೈಮ್ ಬಂದು 9:53. ಸೊ ಬನ್ನಿ. ಟನ್ ಟಡನ್ ಟನ್ ಟನ್. ತಾ ತಾ ವಿಡಿಯೋ ಮಾಡು, ವಿಡಿಯೋ ಮಾಡ್ಬಿಟ್ಟು. ಸೊ ಫ್ಯಾಮಿಲಿ, ಆನೆ ಪಟಾಕಿ ಅಂತ ನೋಡಿ.
ಆನೆ ಬಂದು ಓಡಾಡ್ತದೆ.
ಇರೋದು ಇಷ್ಟು ಪಟಾಕಿ, ಖಾಲಿ ಪೇಪರ್ ತುಂಬಿಟ್ಟು ಒಳಗಡೆ ಇಷ್ಟಪ್ಪ ಮದ್ದು ಹಾಕ್ಬಿಟ್ಟು
ಆನೆ ಪಟಾಕಿ ಅಂತ ಮಾಡೋರೆ.
ಹೋಯ್ತಾನೆ ಕಲ ಹೊಳಿಕೆ. ಹಾಂ.
ಈಗ ಆನೆ ಡಮಾರ್ ಅನ್ನತ್ತೆ, ದಯವಿಟ್ಟು ಫ್ರೆಂಡ್ಸ್ ನೋಡಿ.
ಇಷ್ಟ.
ಹ್ಞೂ.
ಅಂಗಡಿಗೆಲ್ಲ ಆರ್ಬಿಟ್ರೆ
ಪೊಲೀಸ್ ನೋಡ್ಕೊಳ್ತಾರೆ. ಉಪ್ಪಂ ಬೆಚ್ಚ ಬಿದ್ರು Shashank ಅವರು. ನಾಯಿಗೆ ಸೌಂಡ್ ಬರ್ತೈತಿ ಎಲ್ಲೋ ಚಮ್ಮಪ್ಪ, ನಾಯಿ ಕೂಕತೈತಿ ಎಲ್ಲೋ ಚಮ್ಮಪ್ಪ.
ಇನ್ನೂ ಒಂದು ಬಾಂಬ್ ಐತೆ, ಇದು ರಗಡು ಬಾಂಬು.
ಇದ್ರ ಹೆಸರು ರಗಡ್ ರಗಡ್ ಬಾಂಬ್ ಅಂತ ನೋಡಿ ಫ್ರೆಂಡ್ಸ್. ಗುರು, ಏನಾದ್ರು ಇದು ಕ್ಯಾಪ್ ಗಿಪ್ಪಿದ್ರೆ ನೋಡು, ಅಷ್ಟು ಹೊಡೆದೇ ಹೊಡೆಯದ ನೀನು ಕಾರ್ ಬಿಡ್ತದ ಹಂಗೆ. ಬ್ರೋ, ಚಂಬು ಗಿಂಬಿದ್ರೆ ನೋಡು ಬ್ರೋ. ಬ್ರೋ, ಚಂಬು ಗಿಂಬ ಇಲ್ಲ ಬೇಡ, ದೂರದಲ್ಲ ಇನ್ನೊಂಚೂರು. ಹೊಯ್ ಬಿಚ್ಚಿ ಬಿದ್ದ Shashank ಈಗ. ಊಟ.
ಇಲ್ಲ ಅಣ್ಣ, ಒಟ್ಟಲ್ಲಿ ಪೇಪರ್ ಎಲ್ಲ ಹಿಂಗಾಗೋಯ್ತಿಲ್ಲ.
ಉಯ್, ಆನೆ ಸರಿಯಾಗಿ ಆನೆ ಆನೆ ಹೆಂಗೆ ಹೊಡಿತೈತಿ ಅದು ನೀನೇನು.
ರಿಯಾಕ್ಷನ್ ನೋಡಿ.
ಏ ಹಬ್ಬ ಹಬ್ಬ, ಹ್ಯಾಪಿ ದೀಪಾವಳಿ.
ನಾನೇ ಬೆಚ್ಚ ಬಂದ್ಬಿಟ್ಟೆ. ಅದು ವಿಡಿಯೋ ಹಂಗೆ.
ಹೆಂಗೈತೆ, ಹೆಂಗೈತೆ ಸೌಂಡು?
ಹೆಂಗ್ ಗುರು ಚಕ್ರನಾ?
ಚಕ್ರ ಚಕ್ರ.
ಹಿಂಗನ್ನು ಕುಣಿ ಕುಣಿ ಈಗ ಕುಣಿಯೋಗ ಅಷ್ಟೇ ಡಬ್ ಅಂದ್ಬಿಟ್ಟದು ಸರ್. ಹಾ.
ಲೈಟ್ ಎತ್ಕೊಬನ್ನಿ.
ಏಯ್ ಹಚ್ಚ ಗುರು ಅದ್ರಲ್ಲೇ. ಕುಣಿ ಕುಣಿ ಗುರು, ತಿರ್ಸು ಗುರು.
ಏನ್ ತಿರುಗಿಸ್ತಿಲ್ಲ. ಈ ಜಾಗ ಚೆನ್ನಾಗಿಲ್ಲ ಕಣ ಇಲ್ಲಿ.
ಕೃಷ್ಣನ ಚಕ್ರ ಟುಸ್ಸಾಗಿದೆ.
ಕೃಷ್ಣನ್ ಚಕ್ರ ಅಲ್ಲ.
ಅಂದ್ರೆ ಓ, ಇದು ಡಮ್ ಅಂತದಾ?
ಏ ಗೊತ್ತಿಲ್ಲ ನಂಗೂ. ಲೈಟ್ ಎತ್ಕೊಬತ್ತೀನಿ ಇರು. ಇದು ಎಲ್ಲ ಅದು ಸರಿಯಾಗಿ ಹೊಡಿತು ಗುರು ಪಟಾಕಿ. ಏ ಅದು ಯಾರೋ ಚೆನ್ನಾಗಿಲ್ಲ ಗುರು. ಬಾಯ್ ಸರಿಯಾಗಿ ಡಮ್ ಅಂತೂ ಮಾತ್ರ ಆದ್ರೂ ಅಲ್ವಾ? ಹಿಂಗೆ ಪಟಾಕಿ
ಅವ ಚಿಕ್ಕವಂದಲ್ಲ ಅದೇ.
ಅವಾಗಿಂದ ಕಿತ್ಕೊಂಡಿದ್ದಲ್ಲ ಅವತ್ತು.
ಆ ಕವರಲ್ಲಿ ಇದ್ವಲ್ಲ.
ಹಾಂ.
ನೋಡಿ ಫ್ರೆಂಡ್ಸ್, ಇವತ್ತು ಪಟಾಕಿ ಹೊಡಿತೀನಿ ಫ್ರೆಂಡ್ಸ್ ಅಂತ ಹೇಳ್ತೀಯಾ?
ವಿಡಿಯೋ ಐತೈತೆ ಅಲ್ಲಿ.
ಹಾ, ಸುಮ್ಮನೆ ಅಣ್ಣ, ಚಡ್ಡಿ ಪಡ್ಡಿ ಹಾಕೊಂಡ್ ಬಂದೀನಿ.
ಎಲ್ಲ ಏನ್ ಇವಂದು ಏನ್ ಯಾರು ಮಾಡಿದ್ರು
ಹಂಗೆ ಕೈಲಿ ಹಿಡ್ಕೊಂಡು ಕೈಲಿ ಹಿಡ್ಕೊಂಡು ಹಸ್ಬಿಟ್ಟು ಬಿಡೋಣ.
ಎಲ್ಲ ಓ, ಕೃಷ್ಣನ್ ಚಕ್ರ ಹತ್ತದಿಲ್ಲ ಫ್ರೆಂಡ್ಸ್.
ಹಳೆ ಸಾಕಾಗ್ಬಿಟ್ಟಿದೆ.
ತಿರ್ಸು ಗುರು, ತಿರ್ಸದೆ ತಿರ್ಸದೆ ಬಾಬಾ. ಯವ್ವ ಆಯ್ತಾ? ಅವ್ರು ಕರೆಕ್ಟಾಗಿ ಇರೋರು ಇದ್ರಲ್ಲಿ ಮಡಗಿಲ್ಲ ನೀನು. ಅಲ್ಲಿ ಮಾಡ್ಬೇಕು ತಾನೆ. ಬಗಲ್ಸಿನ ಅಂತ ಹೆಸ್ರು ಇತ್ತು.
ಅಲ್ಲಾರ ಮಾಡ್ಬೇಕಾಯ್ತು.
ಓ, ಅಲ್ಲಿ ಮಾಡ್ಬೇಕು ತಾನೆ ನೈಸ್ ರೋಡಲ್ಲಿ.
ನೈಸ್.
ಬೂಸ್ಟ್ ಆಯ್ತು.
ಕೈಯೇ ಸುಟ್ಟೋಯ್ತು.
ಇದೆಯಾ?
ಇಲ್ಲೈತೆ ಹಚ್ಬಿಡೋಲೆ.
ಹಾ. ಏನ?
ಇದು ಏನೋ ಅಂತಾರಲ್ಲ. ಇಲ್ಲ, ಇದ್ ಮಾಡ್ಲ ಸಾಕು.
ಏ ಹೇಳಿ ಇವಾಗ ಕಮ್.
ಫ್ಯಾಮ್, ಫೈನಲಿ ಪಟಾಕಿ ಹಸಿ ಕೈ ಸುಟ್ಟೋಯ್ತು, ಉಗ್ರೆಲ್ಲ ಸುಟ್ಟೋಯ್ತು, ಸುಟ್ಟೋಯ್ತು ಕಲ.
ನೀರ್ ಹಾಕಿದ್ರು ಇನ್ನೂ ಇದಾಯ್ತದೆ.
ಸುಮ್ನೆ ಕೈ ಸುಟ್ಕೊಬಿಟ್ಟೆ,
ಹ್ಮ್.
ಕೈ ಸುಟ್ಕೊಬಿಟ್ಟೆ. ಐದೈತೆ ಕಲ, ಅದೇನೋ ಹಿಂಗೆ ಹತ್ತಾರಲ್ಲ ಉಕ್ಕು, ಇದು ಸುಸುರು ಬತ್ತಿ, ಸುಸುರು ಬತ್ತಿ, ಸುಸುರು ಬತ್ತಿ ಐತೆ ಎಲ್ಲದು.
ಅವು ಇದಂಗೆ ಕೊಡ್ರಿ ಅಸ್ಲಿ. ಹಂಗೆ ಕೊಡಿ ಸಿಸ್ಟರ್ ಬತ್ತಿ ಹಸು ಚಿಕ್ಕ ಇದ ಬಂದ.
ಸುಸುರು ಬತ್ತಿ.
ಸುಸುರುಬತ್ತಿ ಹುಡ್ಗನ್ ಕೊಡುಗರು.
ಲೋ, ಇಲ್ಲಿ ಲೈಟ್ ಲೈಟ್ ಎತ್ಕೊಬಿಡು.
ಏನ್ ಹಚ್ಬೇಕಾರ ಹಂಗಾದದು ಕೈ ಸುಟ್ಟದು ಇವಾಗ?
ಇದು ಕೃಷ್ಣನ್ ಚಕ್ರ.
ಅಷ್ಟು ತನಕ ಹಿಂಗ್ ಹಿಡ್ದಿದ್ದಲ್ಲ ಅದಕ್ಕೆ.
ಹ್ಮ್.
ನಮ್ಮ ಮನೆಯಲ್ಲಿ
ಇಡ್ಕಲ.
ಏಯ್, ಹಿಂಗ್ ಹಿಡ್ಕೊಳ್ಳಿ.
ಮನೆಯಲ್ಲಿ ದಿನವೂ ದಿನವೂ ದೀಪಾವಳಿ ಓ.
ಕೆಂಡ ಆಯ್ತದೆ, ಆಮೇಲೆ ಲಾಸ್ಟಲ್ಲಿ ನೋಡ್ಕಾಯ್ಸಿರಿ.
ಹಿಡ್ಕೊ, ಹಿಡ್ಕೊ ಹಂಗೆ.
ಅಪ್ಪೋ ಅಪ್ಪೋ ಅಪ್ಪೋ, ನೋಡಿ ಹೆಂಗ್ ತಿರುಗ್ತದೆ.
ಏಯ್.
ಇಷ್ಟೇ ಮುಗ್ದೋಯ್ತು, ಇಷ್ಟೇ ಜೀವನ.
ಇಲ್ಲಿ ಇನ್ನೂ ಐತೆ.
ಅಷ್ಟೇ, ದೀಪಾವಳಿ ಮುಗೀತು ಫ್ರೆಂಡ್ಸ್.
ಎಲ್ಲ ಹಬ್ಬ ಆದ್ಮೇಲೆ ದೀಪಾವಳಿ ಮಾಡ್ತಾ ಇದೀವಿ ನಾವು.
ಮುಗೀತು ಫ್ರೆಂಡ್ಸ್. ಸೊ ಫ್ಯಾಮ್, ಕೈ ಸುಟ್ಕೊಂಡಿದ್ದೀನಿ.
ಇಲ್ಲೇ ಇರ್ಬಿಡು.
ಸೊ ಫ್ಯಾಮ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ fam.
ಕಮೆಂಟ್ ಮಾಡೋಣ ಬ್ರೋ.
Bye bye, love you all.
ನಮ್ಮ ಅಣ್ಣಗೊಂದು Like ಕೊಡಿರಿ.